ಪಿಟ್ಸಂದ್ರ ಗ್ರಾಮದ ಬಹುದಿನಗಳ ಕನಸು ನನಸು, ಶಾಸಕರಿಗೆ ಧನ್ಯವಾದ. ಹೌದು, 25 ವರ್ಷಗಳ ಬಹುದಿನಗಳ ಜನರ ಕನಸಾದ ರಸ್ತೆ ರೂಪದಲ್ಲಿ ಇದೀಗ ನನಸಾಗಿದೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿಯ ಬಿಟ್ಟಸಂದ್ರ ಗ್ರಾಮದಿಂದ ಭೈರವೇಶ್ವರ ದೇವಾಲಯದ ಬೆಟ್ಟದವರೆಗೆ ಸಿಸಿ ರಸ್ತೆ ಅಭಿವೃದ್ಧಿ ಅತ್ಯುತ್ತಮವಾಗಿ ಉಂಟಾಗಿದೆ. ಶಾಸಕರಿಗೆ ಗ್ರಾಮಸ್ಥರು ಧನ್ಯವಾದ ತಿಳಿಸಿದ್ದಾರೆ. ಹೌದು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಬಿಟ್ಟಸಂದ್ರ ಗ್ರಾಮದ ನಾಗರಿಕರು 25 ವರ್ಷದ ಕನಸಾಗಿದ್ದ ಗ್ರಾಮದ ಹೆಬ್ಬಾಗಿಲಿನಿಂದ ಬೆಟ್ಟದ ಭೈರವೇಶ್ವರ ದೇವಾಲಯದವರೆಗೆ ರಸ್ತೆ ಸುಸಜ್ಜಿತವಾಗಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ, ರಸ್ತೆ ನಿರ್ಮಾಣಕ್ಕೆ ಕಾರಣಕರ್ತರಾದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಗ್ರಾಮದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ಭೈರವೇಶ್ವರ ದೇವಾಲಯದವರೆಗೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ 1 ಕೋಟಿ ರು ಅನುದಾನದಲ್ಲಿ ಗುಣಮಟ್ಟದ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆಯನ್ನ ನೀಡಿ ಇದೀಗ ಯಶಸ್ವಿಯಾಗಿ ಕಾಮಗಾರಿ ಸಂಪೂರ್ಣವಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಹಾಗೂ ಸ್ತ್ರೀಶಕ್ತಿ ಒಕ್ಕೂಟಗಳ ಮುಖ್ಯಸ್ಥರಾದ ಎಂಎಸ್ ಲೀಲಾ ಮಾತನಾಡಿ, ಕಳೆದ 10 ವರ್ಷಗಳಿಂದ ಮಾಜಿ ಶಾಸಕರಿಗೆ ಈ ರಸ್ತೆ ನಿರ್ಮಾಣಕ್ಕೆ ಮನವಿ ಮಾಡಿದ್ದರೂ ಸ್ಪಂದಿಸಿರಲಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದಾಗ ಹಲವಾರು ಈ ರಸ್ತೆ ಬಗ್ಗೆ ನಾಗರಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಸುಮಾರು ಸಾವಿರಾರು ಭಕ್ತರು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ರಸ್ತೆ ಸಂಪೂರ್ಣ ಹದಗೆಟ್ಟಿತ್ತು. 24 ಹಳ್ಳಿಗಳಿಂದ ಈ ದೇವಾಲಯಕ್ಕೆ ಭಕ್ತರು ಆಗಮಿಸುವುದು ವಾಡಿಕೆ. ಆದರೆ ರಸ್ತೆ ಸೂಕ್ತವಾಗಿರಲಿಲ್ಲ. ಕಳೆದ ಒಂದು ವರ್ಷದಿಂದ ಹಿಂದೆ ನೆಲಮಂಗಲ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಎನ್ ಶ್ರೀನಿವಾಸರಿಗೆ ರಸ್ತೆ ಮತ್ತು ಸ್ತ್ರೀಶಕ್ತಿ ಭವನ ಮತ್ತು ಇತರೆ ಅಭಿವೃದ್ಧಿ ಕೆಲಸದ ಬಗ್ಗೆ ತಿಳಿಸಿದ್ದೆವು. ಶಾಸಕರಾದ ಒಂದೇ ವರ್ಷದಲ್ಲಿ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಾಣವಾಗಿರುವುದು ಸಂತಸವಾಗಿದೆ. ನೆಲಮಂಗಲ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಮಹಿಳಾ ಭಕ್ತರು ಸ್ಥಳೀಯ ಶಾಸಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸಿದ್ದು ಹೀಗಿದೆ.
ಸುಮಾರು 24 ವರ್ಷದಿಂದ ರೋಡ್ ಇರಲಿಲ್ಲ, ತುಂಬ ಅನಾನುಕೂಲ ಆಗಿತ್ತು. ಈಗ MLA Srinivas ಅವರು ಗೆದ್ದ ಮೇಲೆ ನಮ್ಮೂರಿಗೆ ಬಂದಾಗ ಅವ್ರು ಆಶ್ವಾಸನೆ ಕೊಟ್ಟಿದ್ರು. ಈ ಊರಿಗೆ ಬಿಡ್ಸಂದ್ರಕ್ಕೆ ಫಸ್ಟ್ ಬಂದ ತಕ್ಷಣ ಹೇಳಿದ್ರು, ನಿಮ್ಮ ಊರಿಗೆ ರೋಡ್ ಮಾಡಿಸ್ಕೊಡ್ತೀನಿ, ಒಂದು ಶ್ರೀಶಕ್ತಿ ಭವನ ಕಟ್ಟಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ನುಡ್ದಂತೆ ನಡ್ಕೊಂಡವ್ರೆ. ಇನ್ನೂ ಅಂಥ ರಾಜಕಾರಣದವರು ಬರಬೇಕು ನಮ್ಮೂರಿಗೆ, ಇನ್ನೂ ಅನುಕೂಲಗಳು ಆಗಬೇಕು. ಇಷ್ಟು ಹೇಳಿ ನಮ್ಮ ಬಿಡ್ಸನ ಗ್ರಾಮ ಮಹಿಳೆಯರಿಗೂ, ಸಂಘದ ಮಹಿಳೆಯರಿಗೂ, ಬಿಡ್ಸನ ಗ್ರಾಮಕ್ಕೂ ವಂದನೆಗಳು.
ಇವಾಗ ಶ್ರೀಶಕ್ತಿ ಭವನನೂ ರೆಡಿ ಆಗಿದೆಯಾ?
ಶ್ರೀಶಕ್ತಿ ಭವನನೂ ರೆಡಿ ಆಗೈತೆ.
ಸ್ಯಾಂಕ್ಷನ್ ಆಗಿದೆ, ಇದಾದ್ಮೇಲೆ ರೋಡ್ ಆದ್ಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಮಗೆ ಸಂಘ ಮಾಡೋಕ್ಕೆ ಜಾಗ ಇಲ್ಲ, ಸುಮ್ಮನೆ ದೇವಸ್ಥಾನದ ಹತ್ರ, ಹಾಲಿನ ಡೈರಿ ಹತ್ರ ಎಲ್ಲ ಕಡೆ ಅಲ್ಲಿ ಇಲ್ಲಿ ಮಾಡಬೇಕು, ಅಂಗನವಾಡಿ ಮಾಡಬೇಕು, ಅವ್ರ ಮಕ್ಕಳು ಮಲ್ಕೋಬೇಕು, ಹೋಗಿ ಗಲಾಟೆ ಮಾಡಬೇಡ ಅಂತಾರೆ.
ಪೂಜೆ ಎಲ್ಲ ಮಾಡಿದ್ದಾರೆ. ಎಲ್ಲ ಆಗ್ಲೇ ಗುದ್ಲಿ ಪೂಜೆ ಎಲ್ಲ ಆಗಿದೆ.
ಅದಕ್ಕೆ ನಾವು ಅವ್ರನ್ನ ಕೇಳ್ಕೊಂಡಿದ್ದೆ ಶ್ರೀನಿವಾಸ್ ಅವ್ರನ್ನ, ಸರ್ ನಮ್ಮೂರಿಗೊಂದು ಫಸ್ಟು ನಮಗೆ ನಾವೊಂದು 10 ಸಂಘ ಇದ್ದಾವೆ, 200 ಜನ ಇದ್ದೀವಿ, ಸಂಘಗಳು ಮಾಡೋಕ್ಕೆ ತೊಂದರೆ ನಮಗೆ ಅಂತ ಕೇಳಿದ ತಕ್ಷಣ ಮಾಡ್ಕೊಡ್ತೀನಮ್ಮ ನಾನು ಅಂತೇಳಿ ಮಾತು ಕೊಟ್ಟಿದ್ರು. ಇಷ್ಟು ಮಾತಾಡಿ ಅವಕಾಶ.
ಮೇಡಮ್, ಮೊದಲು ಹೇಗಿತ್ತು ರಸ್ತೆ? ಇದೆ ಎಷ್ಟು?
ಮಣ್ ರೋಡ್ ಇತ್ತು, ಹಳ್ಳ ಕೊಳ್ಳಗಳು, ಗಾಡಿಗಳು ಹೋಗಕ್ಕೆ ಸುಮಾರು ಇಲ್ಲೇ ಹಾಲಿನ ಡೈರಿಗೆ ಸುಮಾರು ಜನ ವಯಸ್ಸಾದವರು ಹೋಗೋಕೆ ಗಾಡಿಗಳಲ್ಲಿ ಬಂದು ಬಿದ್ದು ಹಾಲೆಲ್ಲ ಚೆಲ್ಕೊಂಡು ಮಕ್ಳು ಮರಿ ವಯಸ್ಸಾದವ್ರು ಹಾಲು ತರಕ್ಕೆ ಹೋಗ್ತಾರೆ, ಅವ್ರಿಗೂ ತುಂಬ ತೊಂದರೆ, ಅನಾನುಕೂಲ ಅಂತ ತುಂಬ ಐತೆ ಹೇಳಿ.
ಹಳ್ಳ ಕೊಳ್ಳ ಇತ್ತು, ಬಿದ್ದು ಎದ್ದು
ಈಗಂತೂ ಇಂಥ ರೋಡ್ ಮಾಡಿಕೊಟ್ಟವ್ರಲ್ಲ, ಏನೋ ಶಾಶ್ವತವಾಗಿರೋಂಥ ರೋಡ್ ಮಾಡವ್ರೆ. ಇನ್ನು 25 ವರ್ಷ 24 ವರ್ಷದಿಂದ ನಮ್ಗೆ ಇದೇ ಆಗಿತ್ತು. ಇವತ್ತು ಈ ರೋಡ್ ಮಾಡೋರು ನಮ್ಗೆ ತುಂಬ ಸಂತೋಷ, ತುಂಬ ಸಂತೋಷ ಆಗುತ್ತೆ. ಇಲ್ಲ ಸರ್, ನಾವು ಹಳಬ್ರು, ಯಾವ ಪಂಚಾಯತಿ ಮೆಂಬರು, ಯಾವ ಅಧಿಕಾರಿಗಳು ಯಾರೇ ಬಂದರೂ ಒಂದು ರೋಡ್ ಮಾಡೋಕ್ಕಾಗಲಿಲ್ಲ.
ಇರ್ಲಿಲ್ವಾ?
ಆ್ಯಕ್ಚುಲಿ ನಾನೇ ಪಂಚಾಯತಿ ಚೇರ್ಮನ್ ಆಗಿದೆ, ನಮ್ಮ ಕೈಲೂ ಮಾಡೋಕ್ಕಾಗಲಿಲ್ಲ. ಯಾರೋ ಒಬ್ಬರು ಈ ಥರ ಅಧಿಕಾರಿಗಳು ಬಂದು ಸರ್ ನಿಮ್ಮೂರಲ್ಲಿ ರೋಡ್ಗಳಿಲ್ಲ ಅಂದಿದ್ದಕ್ಕೆ
ಸರ್, ಅವರು ಹಳಬ್ರೆಲ್ಲ ಓಟ್
ಸರಿ, ಆಮೇಲೆ ಮಾತಾಡಿ.
ಆಮೇಲೆ ಈಗ MLAಗಳು ಬಂದಮೇಲೆ ನಾವು ಫಸ್ಟು ನಮ್ಮೂರು ಕಾಲಿಕ್ತಿದ್ದಂಗೆ ನಾವೇ ಫಸ್ಟ್ ಕೇಳ್ಕೊಂಡು, ನಾನು ಇವರು ಕೇಳ್ಕೊಂಡು, ಸರ್ ನೀವು ನಮ್ಮೂರಿಗೆ ಏನು ಮಾಡಿದ್ರಿ ಪರ ಫಸ್ಟ್ ಇದಕ್ಕೊಂದು ಬೆಟ್ಟಕ್ಕೊಂದು ರೋಡ್ ಮಾಡ್ಕೊಟ್ಬಿಡಿ ಭೈರವೇಶ್ವರಂಗೆ. ಜನವರಿ 20 ತಾರೀಕು ರಿಪಬ್ಲಿಕ್ ಡೇ ದಿವಸ ಅದು ಜಾತ್ರೆ ಮಾಡ್ತಾರೆ, ತುಂಬ ಅನಾನುಕೂಲ ಐತೆ, ರೋಡಲ್ಲಿ ಹೋಗೋಕ್ಕಾಗಲ್ಲ ಸರ್, ನಾವುಗಳೇ ಹೋಗೋಕ್ಕಾಗಲ್ಲ, ಈ ರೋಡ್ ಮಾಡ್ಕೊಡ್ಬೇಕು, ಒಂದು ಶ್ರೀಶಕ್ತಿ ಭವನ ಕಟ್ಟಿಸ್ಕೊಡ್ಬೇಕು ನಮಗೆ ಅಂತ ಕೇಳ್ಕೊಂಡಿದ ತಕ್ಷಣ ನೋಡಮ್ಮ ಇದೇ ಮಾರಮ್ಮನ ದೇವಸ್ಥಾನದ ಹತ್ರ ಮಾತು ಕೊಟ್ಟರು, ನಿಮ್ಮ ಕೈಲೇ ಗುದ್ಲಿ ಪೂಜೆ ಮಾಡಿಸ್ತೀನಿ ಅಂದ್ರು. ನಮ್ಮ ಕೈಲೇ ಗುದ್ಲಿ ಪೂಜೆನೇ ಮಾಡಿಸಿದ್ರು. ಅದು ಅಂಗನವಾಡಿ ಶ್ರೀಶಕ್ತಿ ಭವನದ್ದು ಆಯಿತು, ರೋಡಿಂದು ಆಯಿತು, ಎಲ್ಲ ಹೇಳದಂದು ನುಡ್ದಂತೆ ನಡ್ಕೊಟ್ಟವ್ರೆ.
ಮುಂದೆ ಹೋಗೋಣ.
ಮತ್ತೆ ಗೆದ್ಮೇಲೆ ಬಂದು ನಮ್ಮನ್ನೆಲ್ಲ
ಮಹಿಳಾ ಘಟಕಕ್ಕೂ ಬಿಡ್ಸಾನ ಗ್ರಾಮದ
ಓಕೆ,
ಇವಾಗ ಹಲವಾರು
ಅಧ್ಯಕ್ಷ
ಮಾತಾಡ್ಸಿ ಎಲ್ಲ
ಗ್ರಾಮಗಳಲ್ಲಿ ಈ ರೀತಿ ಕೆಲಸ ಆಗ್ತಾ ಐತೆ. ಶಾಸಕರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ತುಂಬಾ ಒಳ್ಳೆ ಮನುಷ್ಯರು.
ಅವರು ತುಂಬಾ ಒಳ್ಳೆ ಮನುಷ್ಯರು, ಜೊತೆಗೆ ಅಂತ ಶಾಸಕರು ನಮಗೆ ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮೂರಿಗೆ. ಇಷ್ಟೇ ನನ್ನ
ಮುಂದೆನೂ ಕೂಡ ಇಂಥ ಶಾಸಕರು
ನಿಮ್ಮ ಹೆಸರು?
MS Leela ಬಿಡ್ಸಂದ್ರ.
ಬೇಕಂತ ಹೇಳಿ.
ನಂತರ ಇದೇ ಸಂದರ್ಭದಲ್ಲಿ ಹಲವಾರು ಮಹಿಳೆಯರಾದ ಜಗದಾಂಬ, ನಾಗಲಾಂಬಿಕಾ ಹಾಗೂ ಇನ್ನಿತರರು ಕೂಡ ಮಾತನಾಡಿ, ಈ ರಸ್ತೆಯಿಂದ ಸುತ್ತಮುತ್ತಲಿನ 24 ಹಳ್ಳಿಗಳಿಗೆ ಅನುಕೂಲವಾಗಿದೆ. ಇನ್ನು ಜನವರಿ 26ರಂದು ಅದ್ದೂರಿ ಜಾತ್ರೆ ಜರುಗುತ್ತದೆ. 6,000ರಿಂದ 8,000 ಜನ ಭಕ್ತರು ಜಾತ್ರೆಗೆ ಆಗಮಿಸುತ್ತಾರೆ. ಜೊತೆಗೆ ಹಲವಾರಿಗೆ ಈ ಒಂದು ರಸ್ತೆ ಅನುಕೂಲವಾಗಿದೆ ಎಂದು ಹಲವಾರು ಮಹಿಳೆಯರು ತಮ್ಮ ಸಂತಸವನ್ನ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದು ಹೀಗಿದೆ.
ಶಾಸಕರು ಬಂದಿದ್ರು, ಆದ್ರೆ ಓಟ್ ಹಾಕಿಸ್ಕೊಳಕ್ ಮಾತ್ರ ಬರ್ತಿದ್ರು. ಆಮೇಲೆ ಓಟ್ ಗೆದ್ದ ಮೇಲೆ ಏನು ಎತ್ತ ಅನಾನುಕೂಲಗಳು ಏನೋ ಅವ್ರು ಬಂದು ಕೇಳ್ಕೊಂತಿರ್ಲಿಲ್ಲ. ಇವರು ಬಂದ್ರು, ಓಟ್ ಹಾಕಿಸ್ಕೊಂಡ್ರು, ನಾವು ಈ ತರ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಗೆದ್ಮೇಲೆ ಬಂದು ಮಾಡ್ಕೊಟ್ಟಿದ್ದಾರೆ ಸರ್.
ಮೊದಲು ರಸ್ತೆ ತುಂಬಾ ಕಠಿಣವಾಗಿತ್ತು ಹಾಗಾದ್ರೆ.
ಮಾಡಿದ್ರು, ಆದ್ರೆ ಹಾಳಾಗಿತ್ತೆಲ್ಲಾನು. ತಾರೋಡ್ ಹಾಕಿದ್ರು, ಡೈರಿ ತನಕ ಹಾಕಿದ್ರು, ಬೆಟ್ಟಕ್ಕೇನ್ ಮಾಡಿರ್ಲಿಲ್ಲ, ಎಲ್ಲ ಹಾಳಾಗಿತ್ತು. ಇವ್ರು ಬಂದ್ಮೇಲೆ ಚೆನ್ನಾಗಿ ಮಾಡ್ಕೊಟ್ರು.
ಇವಾಗ ಹೇಗಿದೆ ಮೇಡಮ್ ರಸ್ತೆ? ನೋಡಿದ್ರೆ ತುಂಬಾ ಖುಷಿ ಆಗುತ್ತಾ?
ನೋಡ್ರಿ ಸರ್, ನೀವೇ ಚೆನ್ನಾಗಿದೆಯಲ್ಲ, ಚೆನ್ನಾಗಿ
ಹಾ.
ಇವಾಗ ಓಟ್ ಹಾಕಿಸ್ಕೊಂಡಾದ್ಮೇಲೆ 5 ವರ್ಷ ಅಧಿಕಾರ ಇರುತ್ತೆ.
ಕಾಣ್ತಾ ಇದೆಯಲ್ಲ.
ಕೆಲವೊಬ್ರು 5 ವರ್ಷ ಆದ್ರೂ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಿರ್ತಾರೆ.
ಆಶ್ವಾಸನೆ ಕೊಡ್ತಿದ್ರು. ಮೊದ್ಲು ಬಂದಿದ್ದವರೆಲ್ಲ ಏನು ಮಾಡ್ತಿರ್ಲಿಲ್ಲ, ಬಂದು ಇವ್ರು ಕೊಟ್ಟ ತಕ್ಕನಂಗೆ
ಇವ್ರು ಇನ್ನೂ 2 ವರ್ಷ ಕೂಡ ತುಂಬಿಲ್ಲ.
ಏನೋ ಓಟ್ ಹಾಕಿಸ್ಕೊಳೋರು
ಮಾಡಿದ್ದಾರೆ ನಮ್ಗೆ ಅಷ್ಟೇ ಸರ್.
ಹ್ಮ್ ಹ್ಮ್ ನಿಮ್ಮ ಹೆಸರು?
ಗೌರಮ್ಮ.
ನೀರಿನ ಅನುಕೂಲ ಇರಲಿಲ್ಲ.
ಇರೋದನ್ನ ಹೇಳ್ತೀವಿ, ಅದ್ರಲ್ಲೇನು.
ಆದ್ದರಿಂದ ಅರ್ಧ ಬರ್ಧ ಅಲ್ಲಿ ಮುಂದಕ್ಕೆ ಇನ್ನೂ ಒಂದು ಸ್ವಲ್ಪ ಕೆಲಸ ಇದೆ, ಮಾಡಿಕೊಟ್ಟಿದ್ದಾರೆ.
10 ವರ್ಷ ಟರ್ಮ್ ಗೆದ್ದು ಏನು ಮಾಡಿರ್ಲಿಲ್ಲ, ಓಟ್ ಹಾಕ್ಸ್ಕೊಳಕ್ ಮಾತ್ರ ಬರೋದಷ್ಟೇ.
ಯಾವತ್ತೂ ಯಾವ ಸಹಕಾರದಿಂದನೂ ಮಾಡಿರಲಿಲ್ಲ. ಈ ಶ್ರೀನಿವಾಸ್ ಮಾತ್ರ ಎಲ್ಲ ಉಪಕಾರನೂ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಹ್ಮ್
ಬೇಸಿಗೆಗೆ ಕುಡಿಯೋದು ನೀರಿನ ಸಮಸ್ಯೆ
ಸರ್
ಹ್ಮ್
ಪ್ರಾಬ್ಲಮ್ ಐತೆ,
ಜಾಸ್ತಿ ಇತ್ತು.
ಹ್ಮ್
ಅದು ಪ್ರಾಬ್ಲಮ್ ಸಾಲ ಮಾಡಬೇಕು.
ಹ್ಮ್
ಅದನ್ನು ಕೂಡ ಅವ್ರ ಗಮನಕ್ಕೆ ಹಾಕಿದ್ದೀರಾ?
ಬೋರ್ ಕೊರ್ಸ್ಕೊಟ್ರು.
ಹ್ಞೂ, ಗಮನಕ್ಕೆ ಹಾಕಿದ್ದೀವಿ ಮೇಡಮ್ ಸರ್.
ಹೊಸ ಬೋರ್ ಕೊರೆದ್ರು ಈಗ ನೀರ್ ಬಿಡ್ತಾ ಇದ್ದಾರೆ ಸರ್, ಆಲ್ರೆಡಿ ಬಿಡ್ತಾ ಇದ್ದಾರೆ.
ಹೊಸ ಬಾರ್ ಕೊರ್ದಿದ್ದಾರೆ, ಅದರಿಂದ ಆಲ್ರೆಡಿ ನೀರಿನ ವ್ಯವಸ್ಥೆ
ನಮ್ಗೆ ನೀರಿಂದು ವ್ಯವಸ್ಥೆ ಭಾರಿ ಕಷ್ಟ ಇತ್ತು.
ಅಂದರೆ ಗ್ರಾಮಗಳ ಅಭಿವೃದ್ಧಿಗೆ ಈ ರೀತಿ ಶಾಸಕರು ಬೇಕಂತ ಹೇಳ್ತಾ ಇದ್ದೀರಾ.
ಬೇಕು, ಬೇಕೇ ಬೇಕು ಸರ್.
ಬೇಕು ಬೇಕು
ಬೇಕೇ ಬೇಕು.
ಶ್ರೀನಿವಾಸ್ ಅಂತವರು ಮತ್ತೆ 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 ಬರ್ಲಿ
ಬೇಕೇ ಬೇಕು. ಶ್ರೀನಿವಾಸ್ ಅಂತರವ್ರು ಬರಲಿ, ನಮ್ಮ ಜಗದಾಂಬ.
ನಿಮ್ಮ ಹೆಸರು?
ಬರ್ಲಿ. ನಮಗೆ ನೀರಿನ ವ್ಯವಸ್ಥೆ ಭಾರಿ, ನೀರಿಂದ ಅನಾನುಕೂಲ ಜಾಸ್ತಿ ಇತ್ತು. ಮತ್ತು ಅವ್ರು ಬೋರ್ ಹಾಕ್ಸಿದ್ಮೇಲೆ ನೀರಿಗೆ ಯಾವುದು ಚೆನ್ನಾಗಿ ನೀರು ಬಿಡ್ತಾರೆ. ಮತ್ತು ನೀರು ದನ ಕರುಗಳಿಗೆ ನೀರು ಕುಡಿಯೋಕ್ಕೆ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅವ್ರು ಬರಲಿ, ಗೆದ್ದ ಮೇಲೆ ಅವರೇ ಬಂದು ನಮ್ಮನ್ನು ಏನು ಕೇಳ್ಕೊಳ್ಳಿ ಅಂತ ಅವರೇ ಹೇಳಿದ್ರು. ಮತ್ತು ನಾವು ದೇವಸ್ಥಾನ ಕಟ್ಸ್ಕೊಟ್ರು, ರೋಡ್ ಮಾಡಿಸ್ಕೊಟ್ರು, ಮತ್ತು ನೀರಿನ ಬೋರನ್ನು ಕೊರೆಸ್ಕೊಟ್ರು, ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಮಶಾಣ ಒಂದು ಕೇಳ್ತಾ ಇದ್ದೀವಿ, ಮಶಾಣ ನಮಗಿಲ್ಲ ಊರಲ್ಲಿ, ಅದು ಮಾತ್ರ ಇಂಪಾರ್ಟೆಂಟಾಗಿ ನಾವು ಕೇಳ್ಕೊಬೇಕು ಅಂತ ಇದ್ದೀವಿ. ನಾವು ಸತ್ತರೆ ಎಲ್ಲ ಬೇರೆಯವ್ರ ಜಮೀನಲ್ಲಿ ಮುಚ್ಚಬೇಕು, ಆದರೆ ಮಶಾಣ ಒಂದು ಬೇಕು ಅಂತ ಹೌದು ಸರ್, ಅವರು ಲೀಡ್ರುಗಳೆಲ್ಲ
ಜೊತೆಗೆ ಶಾಸಕ ಸ್ಪಂದಿಸ್ತಾ ಇದ್ದಾರೆ.
ಸರ್, ಎಲ್ಲರಿಗೂ ಲೀಡರ್ಗಳಿಗೂ ಅಭಿನಂದನೆಗಳು ಸರ್.
ಅಂತ ಪರ ಲೀಡ್ರುಗಳಿಗೆ ಅಭಿನಂದನೆ.
ಬಿಟ್ಟಸಂದ್ರ ಗ್ರಾಮದ
ಮತ್ತು ವಿಜಯ್ ಕುಮಾರ್
ಒಂದು ನಿಮಿಷ, ಒಂದು
ಜನರಿಗೂ
ಅನ್ನೋರು ಚೆನ್ನಾಗಿ
ನಿಮಿಷ.
ಅಭಿನಂದನೆ.
ನಿಂತ್ಕೊಂಡು ಎಲ್ಲ ವ್ಯವಸ್ಥೆನೂ ಮಾಡ್ತಾರೆ. ಹ್ಞೂ ಸರ್.
ಹಾಂ, ನಿಮ್ಮ ಹೆಸರು?
ರತ್ನ ಅಂತ.
ಇನ್ನು ಊರಿನ ಯುವ ಮುಖಂಡ ವಿಜಯ್ ಕುಮಾರ್ ಮಾತನಾಡಿ, ಈ ರಸ್ತೆಯ ಮಾರ್ಗದಲ್ಲಿ ಸ್ಥಳೀಯ ಪಂಚಾಯಿತಿ ಕಟ್ಟಡ, ಹಾಲಿನ ಡೈರಿ ಹಾಗೂ ಬೆಟ್ಟಕ್ಕೆ ತೆರಳುವ ಸಂಪರ್ಕವಿದೆ.
ಗ್ರ್ಯಾಂಟ್ ಹಾಕಿದ್ದಾರೆ. ಅದಕ್ಕೂ ಭೂಮಿ ಪೂಜೆ ಮಾಡಿ ಕೆಲಸ ನಡೀತದೆ. ಸ್ತ್ರೀಶಕ್ತಿ ಭವನ
ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗರಂಗಯ್ಯ, ತಟ್ಟಕೆರೆ ನಾಗರುದ್ರ ಶರ್ಮಾ ಬಾಬು ಅವರ ಸಹಕಾರದಿಂದ ಈ ಸಿಸಿ ರಸ್ತೆ ಜನರ ಜೀವನಾಡಿಯಾದಂತೆ ಆಗಿದೆ. ಮುಂದಿನ ತಿಂಗಳಲ್ಲಿ ಸ್ತ್ರೀಶಕ್ತಿ ಭವನ ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳು ಜನಸ್ನೇಹಿ ಆಡಳಿತಕ್ಕೆ ಶಾಸಕರು ಮುಂದಾಗಿರುವುದು ನಾಗರಿಕರಲ್ಲಿ ಸಂತಸ ಮೂಡಿದೆ ಎಂದು ಹೇಳಿದರು.
ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀವಿ ಗ್ರಾಮದ ಪರವಾಗಿ. ನಮ್ಮ ರೋಡು 25 ವರ್ಷದಿಂದ ಹಾಳಾಗಿತ್ತು. ಅದನ್ನು ಎಲೆಕ್ಷನ್ಗೂ ಮುಂಚೆ ಅವ್ರು ಕ್ಯಾನ್ವಾಸಿಗೆ ಬಂದಾಗ ಊರು ಗ್ರಾಮದವರು, ಮಹಿಳೆಯರು ಎಲ್ಲರೂ ಕೇಳ್ಕೊಂಡಿದ್ದಕ್ಕೆ ರಸ್ತೆ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಇನ್ನೂ ಒಂದು ವರ್ಷದ ಒಳಗಡೆ ತುಂಬೋದ್ರೊಳಗಡೆ ರೋಡನ್ನ ಪೂರೈಸಿಕೊಟ್ಟಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವ್ರಿಗೂ ಮತ್ತು ಗಂಗರಂಗಯ್ಯ ಬಾಬಣ್ಣವರು ನಮ್ಮ ಗ್ರಾಮಕ್ಕೆ ಸ್ಪಂದಿಸಿ ಶಾಸಕರಿಗೆ ಒತ್ತಡ ತಂದು ನಾವು ಒತ್ತಡ ಕೊಟ್ಟು ಅದನ್ನು ಪೂರೈಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಶಾಸಕರು ನಮ್ಮೂರಿಗಾಗಲೇ ಇಲ್ಲಿಗೆ ಬೇಸಿಗೆಗಾಲದಲ್ಲಿ ಬರಗಾಲದಲ್ಲಿ ನೀರಿನ ಸಮಸ್ಯೆ ಬೇಜಾನಿತ್ತು. ನಮ್ಮ ಬಿಟ್ಟಸಂದ್ರ ವಾರ್ಡ್ಗೆ 3 ಬೋರ್ ಮಾಡಿಸಿದ್ದಾರೆ, 2 ರೀಬೋರು, ಒಂದು ಹೊಸ ಬೋರ್ ಮಾಡಿಕೊಟ್ಟಿದ್ದಾರೆ. ಅದೇ 1 ಕೋಟಿ ವೆಚ್ಚದಲ್ಲಿ ಕಾಮಗಾರಿನ ಕಾಂಕ್ರೀಟ್ ರಸ್ತೆ ಮಾಡಿಕೊಟ್ಟಿದ್ದಾರೆ ಬೆಟ್ಟದವರೆಗೂ. ಮುಂಚೆ ಹಳ್ಳಗುಂಡಿ ರಸ್ತೆ ಯಾರು ಬಂದರೂ ಸ್ಪಂದಿಸ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಇವ್ರು ನುಡ್ದಂತೆ ನಡೆದವ್ರೆ. ಅವ್ರಿಗೂ ಮತ್ತು ಪಂಚಾಯತಿ ಅಧ್ಯಕ್ಷರಾದಂಥ ಗಂಗರಂಗಯ್ಯನವ್ರಿಗೆ, ಆಮೇಲೆ ಮುಖಂಡರಾದಂಥ ಬಾಬಣ್ಣವ್ರಿಗೆ ಗ್ರಾಮದ ಪರವಾಗಿ ಅಭಿನಂದನೆ.
ಇರ್ಲಿಲ್ವಾ ಅಂತ ಅನ್ನೋದು ಪ್ರಶ್ನೆ.
ಸರ್, ನಾವು JDS ಕಾರ್ಯಕರ್ತರೇ ಮುಂಚೆ, ಈಗ ಶ್ರೀನಿವಾಸ್ ಅವ್ರು ಬಂದ್ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ನಾವು ಶ್ರೀನಿವಾಸ್ ಅವ್ರಿಗೆ, ಶ್ರೀನಿವಾಸ ಮೂರ್ತಿ ಅವ್ರಿಗೆ, ಈ ಮುಂಚೆ ಇದ್ದಂಥವ್ರಿಗೆ 10 ವರ್ಷದಿಂದ ಗೆದ್ದಿಸ್ಕೊಟ್ಟಿದ್ದೀವಿ, ಬೂತು ಲೀಡ್ ಕೊಟ್ಟಿದ್ದೋ. ಆದ್ರೂ ಸ್ಪಂದಿಸಲಿಲ್ಲ ನಮ್ಮ ಕಾರ್ಯ. ಇದಕ್ಕೆ ಓಟ್ ಹಾಕ್ಸ್ಕೊಳ ತನಕ ಬರೋರು, ಗ್ರಾಮದ ಸಮಸ್ಯೆ ಹೇಳಿದ್ರೆ ಏನೂ ಸ್ಪಂದಿಸ್ತಾನೆ ಇರಲಿಲ್ಲ. ಎಲೆಕ್ಷನ್ ಬಂದಾಗ ಮಾತ್ರ ಬರೋರು ಹೋಗೋರು. ಇವ್ರಿಗೆ ಹೇಳಿದ್ದನ್ನು ನುಡ್ದಂತೆ ನಡೆದವ್ರೆ, ಸ್ಪಂದಿಸೋರೆ. ನಮ್ಮ ವಾರ್ಡ್ನಲ್ಲಿ ಶ್ರೀನಿವಾಸ್ ಅವ್ರಿಗೂ ವಿಧಾನಸಭೆಯಲ್ಲೂ ಲೀಡ್ ಕೊಟ್ಟಿದ್ದೀವಿ, ಬೂತ್ ಲೀಡ್ ಆಗಿದೆ. ಆಮೇಲೆ ಲೋಕಸಭೆ ಎಲೆಕ್ಷನಲ್ಲೂ ಬೂತ್ ಲೀಡ್ ಆಗಿದೆ ಬಿಡ್ಸಂದ್ರದಲ್ಲಿ. ಅವರು
ಇವಾಗ ಮುಂದೆನೂ ಕೂಡ ZPTP election ಬರ್ತಾ ಇತ್ತು, ಅವಾಗ ಯಾವ ರೀತಿ ಸರ್?
ಸರ್, ಅವಾಗಲೂ ಅಷ್ಟೇ, ಕೆಲಸ ಮಾಡಿರೋರ್ಗೆ ಓಟ್ ಕೊಡಿ ಅಂತ ನಾವು ಮತದಾರರ ಮುಂದಕ್ಕೆ ಹೋಗ್ತೀವಿ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಕೊಡಿ ಅಂತ ಹೋಗ್ತೀವಿ. ಅವ್ರು ಕೆಲಸ, ಅಭಿವೃದ್ಧಿ ಕೆಲಸ ಮಾಡೋರೆ, ಅವ್ರ ಪರವಾಗಿ ನಾವು ಅವ್ರ ಹಿಂಬಾಲಕರಾಗಿ ನಾವು ಇರ್ತೀವಿ. ಅವ್ರು ನುಡ್ದಂತೆ ನಡೆದವ್ರೆ ಸರ್, ಹೇಳಿದ್ದನ್ನು ಸ್ಪಂದಿಸಿ ಮಾಡಿದ್ದಾರೆ. ಇನ್ನು ಶ್ರೀನಿವಾಸ್ ಅವರು ಶಾಸಕರು, ಇನ್ನೂ ಒಂದು ಸ್ವಲ್ಪ ಸಮಸ್ಯೆ ಇದೆ, ಒಳಚರಂಡಿ ವ್ಯವಸ್ಥೆ ಇನ್ನೊಂದು ಸ್ವಲ್ಪ ಒಂದೆರಡು ರೋಡ್ ಕಾಂಕ್ರೀಟ್ ಆಗಬೇಕು, ಒಳಚರಂಡಿ ಮುಂದಿನ ದಿನಗಳಲ್ಲಿ ನಾವು ಆಗಲೇ ಪ್ಲಾನ್ ಅಪ್ರೂವಲ್ ಕೊಟ್ಟಿದ್ದೀವಿ.
ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋ ಭರವಸೆ.
ನಮ್ಮ ಪಂಚಾಯತಿ ಅಧ್ಯಕ್ಷರಾದ ಗಂಗರಂಗಯ್ಯನವ್ರ ಗಮನಕ್ಕೆ ತಂದಿದ್ದೀವಿ, ಬಾಬಣ್ಣವ್ರ ಗಮನಕ್ಕೆ ತಂದಿದ್ದೀವಿ. ಆಯಿತು, ನೆಕ್ಸ್ಟ್ ಬ್ಯಾಚಲ್ಲಿ ಸೇರ್ಸೋಣ ಅಂತ ಹೇಳಿದ್ದಾರೆ. ಇನ್ನು ಮಿಕ್ಕಿದ್ದೂರು ಮುಂದೆ ನಮ್ಮ ಪಾಳ್ಯ, ನಮ್ಮ ವಾರ್ಡಿಂದು ಬಿಡ್ಸನರ ಪಾಳ್ಯ ಐತೆ, ಅದಕ್ಕೂ 1.5 ಕೋಟಿ ಗ್ರ್ಯಾಂಟ್ ಹಾಕಿದ್ದಾರೆ. ಅದಕ್ಕೂ ಗುದ್ಲಿ ಪೂಜೆ ಮಾಡಿ ನೆಕ್ಸ್ಟ್ ಕೆಲಸ ಹಿಡಿತಾರೆ. ಸ್ತ್ರೀಶಕ್ತಿ ಭವನದ್ದು ಆಶ್ವಾಸನೆ ಕೊಟ್ಟವ್ರೆ, ಅದು ಇದು ರೆಡಿ ಇದೆ, ಅದನ್ನು ಕೆಲಸ ಕಾಮಗಾರಿ ಹಿಡಿಬೇಕು, ರೋಡ್ ಆಗಲಿ ಅಂತ ಇದ್ರು. ಮುಂದಿನ ದಿನಗಳಲ್ಲಿ ಇನ್ನೊಂದು ವಾರದಲ್ಲಿ ಕಾಮಗಾರಿ ಕೈಗೆತ್ಕೊಂತಾರೆ ಸರ್.
ನಿಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ ಸರ್, ಬಿಡ್ಸಂದ್ರ.
ನಂತರ ಈ ಸಂದರ್ಭದಲ್ಲಿ ಹಾಲಿನ ಡೇರಿಯ ಸಂಘದ ಉಪಾಧ್ಯಕ್ಷ ಉಮೇಶ್ ಎಸ್ ಮಾತನಾಡಿ,
ದೇವಸ್ಥಾನದ ಇತಿಹಾಸದ ಬಗ್ಗೆ
ದೇವಸ್ಥಾನ ಪುರಾತನ ಕಾಲದ ಇತಿಹಾಸ ಅದು ಬಿಡಿ,
ಈ ಇಡೀ ಕಾಮಗಾರಿಗಳ ಹಲವರು ಸಹಕಾರವನ್ನು ನೀಡಿದ್ದಾರೆ. ಸ್ಥಳೀಯ ಮುಖಂಡರಿಗೂ ಹಾಗೂ ಶಾಸಕರಿಗೆ ಧನ್ಯವಾದಗಳು. ಹಲವಾರು ವರ್ಷದ ಬೇಡಿಕೆ ಇದೀಗ ಈಡೇರಿದೆ. ಇನ್ನು ಹಾಲನ್ನು ಹಾಕುವ ಹಲವಾರು ಹಾಲು ಉತ್ಪಾದಕರು ಈ ರಸ್ತೆಯಲ್ಲಿ ತೆರಳುವಾಗ ತೊಂದರೆಯನ್ನು ಅನುಭವಿಸುತ್ತಿದ್ದರು. ಇದೀಗ ಈ ತೊಂದರೆ ದೂರವಾಗಿದೆ ಎಂದು ಸಂತಸವನ್ನು ವ್ಯಕ್ತಪಡಿಸಿದ್ದ ಉಮೇಶ್ ರವರ ಹೇಳಿಕೆ ಹೀಗಿತ್ತು.
ತುಂಬ ಚೆನ್ನಾಗಿದೆ. ಬೇರೆ ಮಾಡಿರೋದ್ಕಿಂತ ನೋಡಿದ್ರೆ, ಬೇರೆ ಊರಲ್ಲಿ ಹೋಗಿ ನೋಡಿದ್ರೆ ನಮ್ಮೂರಲ್ಲಿ 8ರಿಂದ 9 ಇಂಚು ಕಾಂಕ್ರೀಟು ರೋಡ್ ಮಾಡಿದ್ದಾರೆ. ಇವತ್ತು ನೀವು 25 ವರ್ಷ ಅಲ್ಲ, 30 ವರ್ಷ ಓಡಾಡಿದ್ರು ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಆ ಥರ ಯಾಕೆಂದ್ರೆ ನಾವೇ ನಿಂತು ಖುದ್ದಾಗಿ ನಿಂತು ನಾವೇ ಮಾಡಿಸ್ಕೊಂಡಿರೋದ್ರಿಂದ ಅದು ನಾವು ಏನು ಮಾತಾಡ್ತೀವೋ ಅದಕ್ಕೆ ಸ್ಪಂದಿಸಿದ್ದಾರೆ ಅವರು. ಯಾವುದೇ ಥರದ ತೊಂದರೆ ಆಗದಂಗೆ ಇದು ಮಾಡ್ದಂಗೆ ಇನ್ನು ಉಳಿದಿರೋದು ನೆಕ್ಸ್ಟ್ ಇದರಲ್ಲಿ ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಒಟ್ಟಾರೆ ಮೊದಲು ಹೇಗಿತ್ತು?
ಫುಲ್ ಹೋಗಕ್ಕೆ ಆಗದೆ, ಟೂ ವೀಲರ್ ಹೋಗಕ್ಕೆ ಆಗ್ತಿರ್ಲಿಲ್ಲ ಬಿಡಿ. ಟೂ ವೀಲರ್ ಯಾಕೆಂದ್ರೆ ಹಾಲು ಹಾಕೊಂಡು ಹೋಗಿ ಸುಮಾರು ಜನ ಚೆಲ್ಕೊಂಡು ಎಷ್ಟೋ ದಿವಸ ಮನೆಗೆ ವಾಪಸ್ ಹೋಗಿದ್ದಾರೆ.
ಹ್ಮ್ ಹ್ಮ್
ಇವತ್ತು ಡೈರಿ ಮುಂದಕ್ಕೆ ಒಂದು ಸ್ವಲ್ಪ ಕೇಳ್ಬಿಟ್ಟು ಹಾಕ್ಸಿದೀವಿ. ಯಾಕೆ ನಾನು ಉಪಾಧ್ಯಕ್ಷ ಆಗಿದ್ದೀನಿ ಈಗ ಡೈರಿ ಇದರಲ್ಲಿ. ರಿಕ್ವೆಸ್ಟ್ ಮಾಡ್ಕೊಂಡು ಆಯ್ತು ಅಲ್ಲ ಹಾಕ್ಬಿಡಿ ಅಂತ ಹೇಳಿದ್ರು. ಅದನ್ನು ಈಗ ನಾವು ಹಾಕ್ಸಿದೀವಿ, ಅಲ್ಲಿ ಕಾಂಕ್ರೀಟ್ ಮುಂದಕ್ಕೆ ಹಾಕ್ಸಿದೀವಿ. ಇನ್ನು ಮುಂದೆ ಏನೋ ಅವ್ರ ಕೈಯಿಂದ ಆದಷ್ಟು ಕೆಲಸ ಮಾಡಿಸ್ಕೊಂಡು ನಮ್ಮೂರ್ಗೆ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿ ಇದೆ.
ಒಂದು 25 ವರ್ಷದಿಂದ ರಸ್ತೆ ಇರಲಿಲ್ಲ ಹಾಗಾದ್ರೆ.
ರಸ್ತೆ ಇಲ್ಲ, ಓಡಾಡ್ಬೋದಾಯ್ತು. ಬಟ್ ಏನಂದ್ರೆ ಈ ತರ ರಸ್ತೆ ಯಾವುದೂ ಇಲ್ಲ, ಎಲ್ಲ ಗುಂಡಿ ಕೊರಕ್ಲು ರೋಡ್. ಈ ಶ್ರೀಶಕ್ತಿ ಭವನದ ಯಾವ್ದು ಸೋಂಪುರ ಹೋಬ್ಳಿ ಅಂತ ಮಾಡಿದ್ರಂತೆ. ಈಗ ನಿನ್ನೆ ಚೇಂಜ್ ಆಗಿದೆ ತಿರ್ಗಾ. ಈ ಆಷಾಢ ಕಳೆದ ಮೇಲೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ.
ಹಿಡಿಬೇಕು, ಆ ಕೆಲಸ ಒಂದು ಹಿಡಿಬೇಕು ಸಮುದಾಯ.
ದೇವಸ್ಥಾನದ ಇತಿಹಾಸದ ಬಗ್ಗೆ ಏನು ಹೇಳ್ತೀರಿ?
ದೇವಸ್ಥಾನ ಪುರಾತನ ಕಾಲದ ಇತಿಹಾಸ ಅದು ಬಿಡಿ. ಯಾಕೆಂದರೆ ಈಗ ಅದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ದೇವಸ್ಥಾನ ಒಳ್ಳೆ ಅಭಿವೃದ್ಧಿಯಾಗಿ ರೋಡು ಆಗಿದ್ರೆ ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸೇ ಆಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ.
ನಿಮ್ಮ ಹೆಸರು ಸರ್?
ಉಮೇಶ್ ಅಂದ್ಬಿಟ್ಟು. ಎಸ್.
ಓಕೆ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರಾದ ಗೌರಮ್ಮ, ಜಗದಾಂಬ, ರತ್ನಮ್ಮ, ರೇಖಾ, ಮಮತಾ, ಕೌಸಲ್ಯ, ನಾಗಲಾಂಬಿಕಾ, ಪುಷ್ಪಲತಾ ಸೇರಿದಂತೆ ಯುವ ಮುಖಂಡರಾದ ವಿಜಯಕುಮಾರ್, ಹಾಲಿನ ಡೈರಿ ಉಪಾಧ್ಯಕ್ಷರಾದ ಉಮೇಶ್ ಎಸ್, ಮಂಜು, ಶಶಿಧರ್, ಶಿವಶಂಕರ್, ಈಶ್ವರಪ್ಪ, ಪುಟ್ಟರಾಜು, ನಾಗರಾಜು, ರವೀಶ್, ರುದ್ರೇಶ್, ಶಿವಕುಮಾರ್ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಇಡೀ ರಸ್ತೆಯ ಬಗ್ಗೆ ಊರಿನ ಗ್ರಾಮಸ್ಥರು ಮಾಹಿತಿಯನ್ನ ನೀಡಿ, ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ರವರು ಈ ಮುಂಚೆ ತಮ್ಮ ಪ್ರಚಾರ ಆರಂಭಿಸಿದ್ದು ಈ ಗ್ರಾಮದಿಂದ, ಜೊತೆಗೆ ಈ ಒಂದು ದೇವಾಲಯಕ್ಕೆ ಹರಕೆಯನ್ನು ತೀರಿಸಲು ಕೂಡ ಆಗಮಿಸಿದ್ದರು. ಹಾಗೂ ದೇವಾಲಯದವು ಬೆಟ್ಟದ ಮೇಲಿರುವುದರಿಂದ ಬೆಟ್ಟದ ಮೇಲೆ ಅದ್ದೂರಿ ಕಾರ್ಯಕ್ರಮಗಳು ಕೂಡ ಜರುಗುತ್ತದೆ. ಈ ಎಲ್ಲದಕ್ಕೂ ಸಹ ಸಂಪರ್ಕ ಕಲ್ಪಿಸುವ ರಸ್ತೆ ಯಶಸ್ವಿಯಾಗಿದೆ ಎಂದರು. ಈ ಒಂದು ದೇವಾಲಯದ ದೃಶ್ಯಾವಳಿಗಳು ಹಾಗೂ ರಸ್ತೆಯ ದೃಶ್ಯಾವಳಿಗಳು ಈ ರೀತಿ ಇದೆ. ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಕೂಡ ರಸ್ತೆ ಕಾಮಗಾರಿ ಸಂದರ್ಭದಲ್ಲಿ ಬಿಟ್ಸಂದ್ರ ರಸ್ತೆಯ ಬಗ್ಗೆ ಮಾಧ್ಯಮಗಳಿಗೆ ತಿಳಿಸಿದ್ದು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೇಶ್ರೀಧರ ಜೊತೆ ಕೆಕೆ ರಾಮ್, kadamba kadga news, Bittasandra, Soluru.